Hi friends, welcome to Prasad Karmar. ನಾನು ಪ್ರಸಾದ್. ಓಕೆ, ವಿಡಿಯೋ ಕ್ಲಾರಿಟಿ ಎಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು ಇವಾಗ ಇವಾಗ. ಸೊ ಏನಂತ ಹೇಳಿದ್ರೆ ಫುಲ್ ಪೇಂಟಿಂಗ್ ಎಲ್ಲ ನಾವು ಮಾಡಿ ರೆಡಿ ಮಾಡಿ ಇಟ್ಟಿದ್ದೇವೆ ಫ್ರೆಂಡ್ಸ್. ಓಕೆ, ಸೊ ನಮ್ಮದು ಹಳೆಯ ಚಾನಲ್ ಇರುವ ಕೆಲವೊಂದಷ್ಟು ಜನರು ಕಮೆಂಟ್ಸ್ ಎಲ್ಲ ಮಾಡೋದು ನಮಗೆ, ನಿಮ್ಮ ಹೋಮ್ ಟೂರ್ ಮಾಡಿ, ನಿಮ್ಮ ಸ್ಟುಡಿಯೋ ಬಗ್ಗೆ ಎಲ್ಲ ವಿಡಿಯೋ ಮಾಡಿ, ಗ್ಯಾಜೆಟ್ಸ್ಗಳನ್ನೆಲ್ಲ ಪರಿಚಯ ಮಾಡಿಸಿ ತೋರಿಸಿ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ರಿ ಹಳೆಯ ಚಾನಲ್ ಇರುವಾಗ. ಸೊ ಆ ಒಂದು ಸಂದರ್ಭದಲ್ಲಿ ನಮಗೆ ತೋರಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಚಾನಲ್ನ ಸ್ವಲ್ಪ ಇಶ್ಯೂ ಎಲ್ಲ ಬಂದು ಚಾನಲ್ ಎಲ್ಲ ಡಿಲೀಟ್ ಆಗಿ ಹೋಯಿತು. ಹಾಗಾಗಿ ಈ ರೀತಿ ಒಂದು ವಿಡಿಯೋವನ್ನು ನಾನು ಮಾಡ್ತಿರುವಂಥದ್ದು. ಸೊ ನಮ್ಮೊಂದು ಹೋಮ್ ಟೂರ್ ಬಗ್ಗೆ ಅಥವಾ ನಮ್ಮ ಸ್ಟುಡಿಯೋ ಸ್ಟುಡಿಯೋಗಳ ಬಗ್ಗೆ ಎಲ್ಲ ನಿಮಗೆ ಇದೆಲ್ಲ ತೋರಿಸಿಕೊಡ್ಬೇಕು, ದಯವಿಟ್ಟು ನೀವು ನಮಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಆಯಿತಾ. ಫುಲ್ ರಿವ್ಯೂ ನಾನು ಡೀಟೇಲ್ ಆಗಿ ಒಂದು ಒಂದು ದಿವಸ ವಿಡಿಯೋ ಮಾಡೋದಕ್ಕೆ ನಾನು ರೆಡಿ ಇದ್ದೇನೆ. ಸೊ ನೀವು ರೆಡಿ ಇದ್ದರೆ ಸಾಕಾಗತ್ತಷ್ಟೇ. ಓಕೆ, ಸೊ ಮತ್ತು ನೀವೆಲ್ಲ ನಮ್ಮ ಡೈಲಿ ವ್ಯೂವರ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ನಮ್ಮದು ಹಳೆಯ ಒಂದು ಚಾನಲ್ ಇತ್ತು, ಆವಾಗ ನಿಮಗೇನೆ ಗೊತ್ತಿರತ್ತೆ ಆಯಿತಾ, ನಾವು ತುಂಬಾ ತುಂಬ ವೀಡಿಯೋಸ್ಗಳನ್ನೆಲ್ಲ ಮಾಡಿದ್ದೇವೆ. ಹಾಗಾಗಿ ಸದ್ಯಕ್ಕೆ ಈ ಒಂದು ಚಾನಲ್ ಹೆಸರನ್ನು ನಾವು ಚೇಂಜ್ ಎಲ್ಲ ಮಾಡಿದ್ದೇವೆ, ಜಿ ಟೆಕ್ ಕನ್ನಡ ಅಂತ ಹೇಳಿ ನಾವು ಇಟ್ಕೊಂಡಿದ್ದೇವೆ. ಮೊದಲನೇ ಚಾನಲ್ನ ಹೆಸರು Prasad Karmar ಅಂತ ಇತ್ತಲ್ವ, ಅದನ್ನು ಕೂಡ ಇದರಲ್ಲಿ ಇಟ್ಟಿದ್ದೇವೆ. ಈ ಒಂದು ಈಗ ನೀವು ನೋಡ್ತಿರೋ ಒಂದು ಚಾನಲಲ್ಲಿ ಇಟ್ಟಿದ್ದೇವೆ ನಾವು, ಅದನ್ನು ಚೇಂಜ್ ಮಾಡ್ಕೊಂಡು ಇವಾಗ ಜಿ ಟೆಕ್ ಕನ್ನಡ ನಾವು ಇಟ್ಕೊಂಡಿದ್ದೇವೆ ಸದ್ಯಕ್ಕೆ. ಸೊ ನನಗಂತೂ ಯಾವ ಹೆಸರು ಇಡಬೇಕು ನನಗೆ ಅದು ಗೊತ್ತಾಗಲಿಲ್ಲ, ಹಾಗಾಗಿ ಸದ್ಯಕ್ಕೆ ನಾನು ಚೇಂಜ್ ಮಾಡಿದ್ದೇನೆ ಜಿ ಟೆಕ್ ಕನ್ನಡ ಅಂತ ಹೇಳಿ. ನಿಮ್ಮೊಂದು ಅಭಿಪ್ರಾಯ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಜಿ ಟೆಕ್ ಕನ್ನಡ ಒಳ್ಳೆಯದ ಅಥವಾ Prasad Karmar ಅನ್ನೋ ಒಂದು ಚಾನಲ್ ಒಳ್ಳೆಯದ ಅಂತ ಹೇಳಿ. ಓಕೆ, ಚಾನಲ್ ಹೆಸರು ಒಳ್ಳೇದಂತ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ನನ್ನ ಪ್ರಕಾರದಾದರೆ ನನಗೆ ಮೊದಲನೇ ಹೆಸರೇ ಒಳ್ಳೇದಿತ್ತು, Prasad Karmar ಅಂತ ಹೇಳಿ. ಯಾಕಂದ್ರೆ ಅದೇ ಆ ಒಂದು ಹೆಸರಿನಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಫುಲ್ ನಾವು ಇರುವಂಥದ್ದು. ಹಾಗಾಗಿ ನಿಮ್ಮೊಂದು ಅಭಿಪ್ರಾಯವನ್ನು ನೀವು ತಿಳಿಸ್ಬಿಟ್ರೆ ಚೆನ್ನಾಗಿರುತ್ತೆ. ನೀವು ನಮ್ಮ ಡೈಲಿ ವ್ಯೂವರ್ ಆಗಿದ್ದರೆ ನಿಮಗೆ ಕೂಡ ಗೊತ್ತಿರುತ್ತೆ. ಓಕೆ, ಸೊ ಮತ್ತೆ ಈ ಒಂದು ವಿಡಿಯೋನ ಎಷ್ಟು ಜನರು ನೋಡ್ತಾರೆ ಅಂದ್ರೆ ನಮಗೆ ಒಂದು ಐಡಿಯಾ ಇಲ್ಲ. ಒಂದು ಹತ್ತು ಜನರು ಐದು ಜನರು ನೋಡಿದ್ರು ಕೂಡ ಸಾಕು ಆಯ್ತಾ. ಮತ್ತೆ ಏನು ಹೇಳೋದು ನಾವು, ಇದ್ದರೆ ನಮಗೆ ಒಂದು ಸಾವಿರದಷ್ಟು ಸಬ್ಸ್ಕ್ರೈಬರ್ಸ್ ಎಲ್ಲ ಇದ್ದಾರೆ, ಅಂದರೆ ವ್ಯೂವರ್ಸ್ ಎಲ್ಲ ನಮಗೆ ಸ್ವಲ್ಪ ಕಡಿಮೆ ಆಯ್ತಾ. ವಿಡಿಯೋ ನೋಡುವವರು ಸ್ವಲ್ಪ ಜನ ಕಡಿಮೆ ನಮಗೆ, ನೋಡುವಷ್ಟು ಜನರಾದ್ರೂ ನೋಡಲಿ. ಸ್ವಲ್ಪ ವ್ಯೂವರ್ಸ್ ಎಲ್ಲ ಹಳೆ ಚಾನಲ್ ಇದ್ದವರು ಸ್ವಲ್ಪ ಜನರು ಎಲ್ಲ ಇದ್ದರೆ ನಮ್ಮ ಈ ಒಂದು ಚಾನಲ್ ಕೂಡ ನೋಡ್ತಾ ಇರ್ತಾರೆ. ಓಕೆ, ನೋಡ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ ನಮಗೊಂದು ತಿಳಿಸ್ಬಿಡಿ ನಿಮ್ಮೊಂದು ಅಭಿಪ್ರಾಯಗಳನ್ನು. ಓಕೆ, ಸೊ ಇವಾಗ ಇವತ್ತು ನಾವು ಮಾಡಿರುವಂಥ ಮೈನ್ ಉದ್ದೇಶ ಏನು ಅಂತ ಹೇಳಿದ್ರೆ, ಸೊ ಹಳೆ ಚಾನಲ್ ಚಾನಲ್ ಇರುವಾಗ ಕೆಲವೊಂದಷ್ಟು ಜನರು ಕೇಳ್ತಾ ಇದ್ರಿ, ಫುಲ್ ವಿಡಿಯೋ ಮಾಡಿ ನಿಮ್ಮೊಂದು ಬಯಲು ಅನ್ನೋ ಆಚೆ ಇರುವಂತಹ ಹೊರಗಡೆ ಇರುವಂತಹ ವ್ಯೂ ಎಲ್ಲ ನಮಗೆ ತೋರಿಸಿಕೊಡಿ ಅಂತ ಹೇಳಿ. ಹಾಗಾಗಿ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಇವಾಗ ಮಳೆಗಾಲ ಅಲ್ವಾ, ಸೊ ಈ ಒಂದು ಸಂದರ್ಭದಲ್ಲಿ ಗ್ರೀನರಿ ಎಲ್ಲ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ಹೊಲ ಗದ್ದೆಗಳು ತೋಟಗಳೆಲ್ಲ ನೋಡ್ಲಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇರ್ತದೆ, ಗ್ರೀನಾಗಿ ಒಳ್ಳೆ ಸೂಪರಾಗಿ ಕಾಣಿಸ್ತಾ ಇರ್ತದೆ ಆಯ್ತಾ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಾನು ಮಾಡ್ತಿರುವಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೀಟಾಗಿ ತೋರಿಸಿಕೊಡ್ತೀನಿ ನಮ್ಮ ಮನೆ ಹತ್ರ ಇರುವಂತಹ ತೋಟಗಳು, ಗದ್ದೆಗಳು, ಏನು ಬಯಲು ಪ್ರದೇಶ ಫುಲ್ಲಾಗಿ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ ಅಲ್ಲ ಆಯ್ತಾ. ಆವಾಗ ಸ್ವಲ್ಪ ಚೆನ್ನಾಗಿ ನಿಮಗೆ ಏನು ಸ್ವಲ್ಪ ಖುಷಿಯಾಗೋದು ನೀವು ನೋಡುವಾಗಲೆಲ್ಲ ಆಯ್ತಾ. ಆಗೊಂದು ಅನ್ಕೋತೇನೆ, ಮತ್ತೆ ನಮಗೆ ಗೊತ್ತಿಲ್ಲ ಆಯ್ತಾ. ಸೊ ಇವತ್ತಿನ ಒಂದು ವಿಡಿಯೋವನ್ನು ನಾವು ಶುರು ಮಾಡೋ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಬಟನ್ ಕೂಡ ನೀವು ಕ್ಲಿಕ್ ಮಾಡ್ಬೋದು ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡುವ. ಅಂತೂ ಇಂತೂ ನಿಮಗೆ ತೋರಿಸಬೇಕು ಅಂತ ಮನೆಯಿಂದ ಹೊರಟಿದ್ದೇವೆ. ಸೊ ನೋಡ್ತಾ ಬನ್ನಿ, ಸಣ್ಣ ಪುಟ್ಟದಾಗಿ ಮಳೆ ಕೂಡ ಸುರಿತಾ ಉಂಟು. ಸೊ ನೋಡ್ತಾ ಬನ್ನಿ. ಹಾಗೆ ಈ ಸಲ ಮಳೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಮಳೆ ಬಂತುದಾದ್ರೆ ಮಳೆದೇ ಹವ. ಹಾಗೆ ಗೈಸ್, ಕೆಳಗಡೆ ಕಾಂಕ್ರೀಟ್ ಸೇತುವೆ ಮೇಲೆ ಯಾರು ಎರಡು ಮೂರು ಮಡಲುಗಳನ್ನು ಬಂದು ತಂದು ಹಾಕಿದ್ದಾರೆ. ಅಲ್ಲಿ ಭಯಂಕರ ಸ್ಲಿಪ್ಪರಿ ಏರಿಯಾ ಆಯಿತಾ. ಈ ಮಳೆಗಾಲದಲ್ಲಿ ಭಯಂಕರ ಜಾರಿ ಹೋಗ್ತದೆ. ಹಾಗಾಗಿ ಆ ಮಳೆಗಾಲದಲ್ಲಿ ಇಲ್ಲೇ ತೋಟದಲ್ಲಿ ಫುಲ್ಲು ನೀರು ತುಂಬಿ ಹರಿತಾ ಇರ್ತದೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ತುಂಬ ಡೇಂಜರ್, ಯಾರಾದ್ರೂ ಬಂದು ಜಸ್ಟ್ ಕಾಲು ಸ್ಲಿಪ್ಪಾಗಿ ಕೆಳಗಡೆ ಬಿದ್ದು ಬಳ್ಳದಲ್ಲಿ ಹೋದರೂ ಕೂಡ ಹೋಗ್ಬೋದು. ಹಾಗೆ ಶಾಲಾ ಮಕ್ಕಳು ಕೂಡ ಹೋಗ್ತಾರೆ ಬರ್ತಾ ಇರ್ತಾರೆ ಈ ಒಂದು ಜಾಗದಲ್ಲಿ. ಸೊ ಈ ಒಂದು ಜಾಗ ನಾವು ಇಲ್ಲಿ ನಡ್ಕೊಂಡು ಹೋಗ್ತೀವಲ್ಲ, ಇನ್ನು ಸಣ್ಣ ದಾರಿ ಏನಿದೆ, ಈ ದಾರಿ ಫುಲ್ ಲೆವೆಲ್ ಆಗಿ ನೀರು ಬರ್ತಾ ಇರುತ್ತೆ ಆಯ್ತಾ. ಈಗ ನೀವು ನೋಡ್ಬೋದು, ಈಗ ಅರ್ಧದಷ್ಟು ನೀರು ಇರುವಂಥದ್ದು. ಬಿಡದೇನೆ ಒಂದು ಎರಡು ಮೂರು ದಿವಸ ಫುಲ್ಲಾಗಿ ಮಳೆ ಬಂತು ಅಂತಾದ್ರೆ ನಾವು ಹೋಗುವ ದಾರಿ ಇಲ್ಲಿ ಲೆವೆಲ್ ಆಗಿರುತ್ತೆ ಆಯ್ತಾ. ಸೊ ಇಲ್ಲಿ ಹೋಗುವ ದಾರಿ ಯಾವುದು, ಇಲ್ಲಿ ತೋಡಿ ಯಾವುದು ಅಂತಾನೆ ಗೊತ್ತಾಗಲ್ಲ. ಅದೇ ರೀತಿಯಲ್ಲಿ ರೈಟ್ ಸೈಡಲ್ಲಿ ನೀವು ನೋಡಿದ್ರೆ ತೋಟ ಇರ್ತದೆ. ಆ ತೋಟದಲ್ಲಿ ಫುಲ್ಲಾಗಿ ಏನಾಗ್ತದೆ, ನೀರು ತುಂಬಿಕೊಂಡಿರುತ್ತೆ, ಫುಲ್ ಲೆವೆಲ್ ಆಗಿರುತ್ತೆ ಆಯ್ತಾ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಫುಲ್ ಲೆವೆಲ್ ಆಗಿರುತ್ತೆ ನೀರು ತುಂಬಿಕೊಂಡು ಈ ಒಂದು ದಾರಿಯಲ್ಲಿ. ಸೊ ಇವಾಗ ಸ್ವಲ್ಪ ಮುಂಚೆ ಸ್ವಲ್ಪ ಮುಂದೆ ನಾವು ಬಂದು ತಲುಪುವಾಗ ಈಗ ನಮಗೆ ಒಂದು ಜಂಕ್ಷನ್ ಸಿಗ್ತದೆ ಆಯ್ತಾ. ಎರಡು ಮೂರು ಸೈಡಿಂದ ನೋಡ್ಬೋದು, ಆ ಕಡೆಯಿಂದ ನೀರು ಬರ್ತಾ ಇರ್ತದೆ, ಈ ಕಡೆಯಿಂದ ನೀರು ನೀರು ಬರ್ತಾ ಇರ್ತದೆ, ಒಂದು ಜಂಕ್ಷನ್ ಅಂತಲೇ ಹೇಳ್ಬೋದು. ಓಕೆ, ಸೊ ಇಲ್ಲೆಲ್ಲ ಫುಲ್ ನೀರು ಇರ್ತದೆ. ಹಾಗೆ ಈ ಕಡೆ ನೋಡ್ಬೋದು ಫುಲ್ಲು ಬಯಲು ಪ್ರದೇಶ ಗೈಸ್. ಓಕೆ, ಫುಲ್ ನೋಡ್ಬೋದು ಈ ರೀತಿನಲ್ಲಿ ಇರ್ತದೆ. ಏನು ವ್ಯೂ ಎಲ್ಲ ನೀವು ನೋಡ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೋದು ನಿಮಗೆ ಆಯ್ತಾ.
ಸೊ ಈ ಕಡೆ ಎಲ್ಲ ಬಿಡದೇ ಎರಡು ಮೂರು ದಿವಸ ಮಳೆ ಬಂತು ಅಂದರೆ ಈ ಹೋಗ್ತಿರೋ ದಾರಿ ಆಗಿರ್ಬೋದು ಫುಲ್ ನೀರಾಯ್ತಾ. ಸೊ ಗದ್ದೆಗಳಲ್ಲಿ ಫುಲ್ಲು ಲೆವೆಲ್ ಆಗಿ ನೀರು ಇರುತ್ತೆ. ಈ ಮೇಲೆ ತಟ್ಟೆಲ್ಲ ಏನು ಕಾಣ್ತಾ ಉಂಟು ಫುಲ್ ಲೆವೆಲ್ ಆಗಿರುತ್ತೆ ಆಯ್ತಾ. ದಾರಿ ಯಾವ್ದು ಅಂತಲೇ ಗೊತ್ತಾಗಲ್ಲ. ಆ ರೀತಿ ಆ ರೀತಿಯಲ್ಲಿ ಒಂದು ರೇಂಜಲ್ಲಿ ನೀರು ಬಂದು ತುಂಬಿಕೊಂಡಿರುತ್ತೆ. ಸೊ ಜೋರಾಗಿ ಮಳೆ ಕೂಡ ಬರೋದಕ್ಕೆ ಶುರುವಾಯಿತು ಗೈಸ್. ಓಕೆ, ನೋಡ್ಬೋದು ಈ ರೀತಿ ನಡೀತೆ ವ್ಯೂ ಅನ್ನೋದು. ಓಕೆ, ಸೊ ಮಳೆ ಬರ್ತಾ ಇದೆ. ಸೊ ಮೆಲ್ಲಗೆ ಹೊರಡೋಣ ಮನೆಗೆ ಇನ್ನು.
ಸೊ ಗೈಸ್, ನೀವು ರೈಟ್ ಸೈಡಲ್ಲಿ ಒಂದು ಮನೆಯನ್ನು ನೋಡ್ತಾ ಇದ್ದೀರಾ, ಅದುವೇ ನಮ್ಮ ಮನೆ ಆಯ್ತಾ, ನೋಡ್ಬೋದು. ಸೊ ಗೈಸ್, ಹೊರಗಡೆ ಎಲ್ಲ ಹೋಗ್ಬಿಟ್ಟು ಇವಾಗ ಮನೆಗೆ ಬಂದು ತಲುಪಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಮತ್ತೆ ನಮಗೆ ಏನು ಮಾಡೋದಕ್ಕೂ ಸಾಧ್ಯವಿಲ್ಲ. ಓಕೆ, ಮತ್ತೆ ನಿಮ್ಮದು ಅಭಿಪ್ರಾಯ ನಮಗೆ ತುಂಬ ತುಂಬ ಮುಖ್ಯವಾಗಿರ್ತದೆ. ನಿಮ್ಮ ಒಂದು ಅಭಿಪ್ರಾಯ ದಯವಿಟ್ಟು ನಮಗೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ನೀವು ಓಕೆ ಅನ್ನೋದಾದರೆ, ವಿಡಿಯೋ ಇಷ್ಟ ಆಯಿತು ಅಂತಾದರೆ ನಾವು ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ಕೂಡ ನಾನು ಅಪ್ಲೋಡ್ ಮಾಡ್ಬೋದು ಗೈಸ್. ಓಕೆ, ಮತ್ತೆ ನಮ್ಮ ಚಾನಲ್ ಹೆಸರು ಏನು ಜಿ ಟೆಕ್ ಕನ್ನಡ ಇದುವೇ ಸಾಕಾ, ಅಥವಾ ಮೊದಲು ಇರುವ ಚಾನಲ್ ಹೆಸರು Prasad Karmar ಅದುವೇ ಚಾನಲ್ ಹೆಸರು ಹೆಸರು ಹಾಕಿದ್ರೆ ಸಾಕಾ ಅನ್ನೋದ್ರ ಬಗ್ಗೆ ಕೂಡ ನೀವು ನಮಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಮತ್ತು ಈ ಒಂದು ಈ ಸ್ಟುಡಿಯೋದ ಬಗ್ಗೆ ಕೂಡ ಜಾಸ್ತಿ ವಿಡಿಯೋ ಏನಾದರೂ ನಿಮಗೆ ಇನ್ನಷ್ಟು ಬೇಕಿತ್ತು ಅಂತಾದರೆ ಅದರ ಬಗ್ಗೆ ಕೂಡ ನೀವು ನಮಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಓಕೆ, ಟೋಟಲ್ ಆಗಿ ನಿಮ್ಮೊಂದು ಅಭಿಪ್ರಾಯ ನಮಗೆ ಮುಖ್ಯವಾಗಿ ಆಗಿರ್ತದೆ, ಅದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ. ಓಕೆ, ಸೊ ದಯವಿಟ್ಟು ನಿಮ್ಮೊಂದು ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಕೂಡ. ಬಾಯ್.